ಜೀವನ ಅರಳಿಸುವ ಶರಣ ಹೂಗಾರ ಮಾದಣ್ಣ. ಹೂಗಾರ ಮಾದಣ್ಣನವರು ಬಸವಣ್ಣನವರ ಸಮಕಾಲೀನರು. ಶರಣ ಚಳವಳಿಯಲ್ಲಿ ಭಾಗಿಯಾದರು. ಶರಣರ ಲಿಂಗ ಪೂಜೆಗೆ ಹೂ ಪತ್ರಿಗಳನ್ನು ತಂದು ಕೊಡುವ ಕಾಯಕ ಮಾಡುತ್ತಿದ್ದರು. ನಸುಕಿನಲ್ಲಿ ಎದ್ದು ಸ್ನಾನ ಮಾಡಿ ಇಷ್ಟಲಿಂಗ ಪೂಜೆ ಮುಗಿಸಿಕೊಂಡು ಹೂಗಳನ್ನು ತಂದು ಶರಣರ ಲಿಂಗ ಪೂಜೆಗೆ ಕೊಡುತ್ತಿದ್ದರು. ಇದಕ್ಕೆ ಇವರಿಗೆ ಹೂಗಾರ ಮಾದಣ್ಣ, ಮಾದಯ್ಯ ಎಂದು ಕರೆಯುತ್ತಿದ್ದರು. ಹೂಗಾರ ಮಾದಣ್ಣನ ತಂದೆ ಹೆಸರು ಮಹಾದೇವ, ತಾಯಿ ಹೆಸರು ತಿಳಿದು ಬರುವುದಿಲ್ಲ. ಇವರ ಊರು ಬಾದಾಮಿ ಹತ್ತಿರದ ಒಂದು ಹಳ್ಳಿ. ಮಾದಣ್ಣನ ತಂದೆ ಬಾದಾಮಿಯ ಶಿವ ದೇವಾಲಯದ ಪೂಜಾರಿಯಾಗಿದ್ದರು. ಬಹಳ ದಿವಸ ಸಂತಾನವಾಗಿರಲಿಲ್ಲ. ಅದಕ್ಕೆ ಅವರು ಶಿವನಿಗೆ ದಿನಾಲೂ ಪ್ರಾರ್ಥಿಸುತ್ತಿದ್ದರು. ಅವರ ಭಕ್ತಿ ಸೇವೆಯನ್ನು ಶಿವನಿಗೆ ಅರ್ಪಿತವಾಗಿ ಅವರಿಗೆ ಒಬ್ಬ ಗಂಡು ಮಗು ಜನಿಸಿತು. ಶಿವನ ದಯೆಯಿಂದ ಜನಿಸಿದ್ದರಿಂದ ಮಗುವಿನ ಹೆಸರು ಮಹಾದೇವ ಎಂದು ನಾಮಕರಣ ಮಾಡಿದರು. ತಂದೆಯ ಹೆಸರು ಮಹಾದೇವನಾಗಿರುವುದರಿಂದ ಇವನಿಗೆ ಜನರು ಹಾಗೂ ಮನೆಯವರು ಚಿಕ್ಕ ಮಹಾದೇವ, ಚಿಕ್ಕ ಮಾದಣ್ಣ ಎಂದು ಕರೆಯತೊಡಗಿದರು. ಚಿಕ್ಕ ಮಾದಣ್ಣ ತಂದೆಯೊಂದಿಗೆ ಶಿವನ ಪೂಜೆಗೆ ಸಹಾಯಕನಾಗಿ ಕಾರ್ಯ ಮಾಡತೊಡಗಿದ. ನಸುಕಿನಲ್ಲಿ ಎದ್ದು ಹೂಗಳನ್ನು ತಂದು ಹೂವಿನಿಂದ ಸುಂದರ ಮಾಲೆಗಳನ್ನು ಮಾಡಿ ತಂದೆಗೆ ಒಪ್ಪಿಸುತ್ತಿದ್ದ. ಚಿಕ್ಕ ಮಾದಣ್ಣನ ವಯಸ್ಸು ಆದ ನಂತರ ತಂದೆ ಅವನ ಮದುವೆ ಮಾಡಿದರು. ಮಾದಣ್ಣನ ಹೆಂಡತಿಯ ಹೆಸರು ಮಾದೇವಿ. ಈ ದಂಪತಿಗಳಿಗೆ ಲಿಂಗಣ್ಣ ಎಂಬ ಒಂದು ಮಗು ಜನಿಸಿತು. ಸತಿಪತಿಗಳು ಕಾಯಕ ನಿರತರಾಗಿ ತಮ್ಮ ಜೀವನವನ್ನು ಸಾಗಿಸುತ್ತಿದ್ದರು. ಸಕಲೇಶ ಮಾದರಸರಿಂದ ಲಿಂಗದೀಕ್ಷೆ. ಕಲ್ಯಾಣದ ಶರಣರ ವಚನಗಳು ಚರಜಂಗಮರ ಮುಖಾಂತರ ಬಾದಾಮಿ ಸುತ್ತಮುತ್ತ ತಲುಪಿದವು. ಬಸವ ಮಹಿಮೆ ಕೇಳಿ ಚಿಕ್ಕ ಮಾದಣ್ಣ ಕಲ್ಯಾಣಕ್ಕೆ ಬಂದು ಬಸವ ದರ್ಶನ ಪಡೆಯಬೇಕು ಎಂದು ಹಂಬಲಿಸುತ್ತಿದ್ದ. ಚಿಕ್ಕ ಮಹಾದೇವ ಹಾಗೂ ಮಹಾದೇವಿ ದಂಪತಿಗಳು ಬಸವಣ್ಣನ ಕಾರ್ಯಕ್ಷೇತ್ರವಾಗಿದ್ದ ಕಲ್ಯಾಣಕ್ಕೆ ಆಗಮಿಸಿದರು. ಕಲ್ಯಾಣದಲ್ಲಿ ನಡೆನುಡಿ ಒಂದಾಗಿ ಬಾಳಿದ ಶರಣರ ಕಂಡು ಮಾದಣ್ಣ ಹಿಗ್ಗಿದ. ರಾಯಸದ ಮಂಚಣ್ಣನು ಶರಣು ಶರಣಾರ್ಥಿ ಎಂದು ಅವರ ಯೋಗಕ್ಷೇಮ ವಿಚಾರಿಸಿ ಬಸವ ದರ್ಶನ ಮಾಡಿಸಿದ. ಸರಳ ಪರಿಶುದ್ಧ ಹೃದಯ ಮಾದಣ್ಣನನ್ನು ನೋಡಿ ಬಸವಣ್ಣನವರು ಆತ್ಮೀಯವಾಗಿ ಬರಮಾಡಿಕೊಂಡರು.
ಉಪಚರಿಸಿ ವಿಶ್ರಾಂತಿಯ ನಂತರ ಇಲ್ಲಿ ಕಾಯಕ ಕಡ್ಡಾಯವಾಗಿದೆ, ಯಾವುದಾದರೂ ಒಂದು ಕಾಯಕ ಆಯ್ಕೆ ಮಾಡಿಕೊಳ್ಳಬೇಕು ಎಂದು ಹೇಳಿದರು. ಮಾದಣ್ಣನ ಸಂತಸದಿಂದ ನಾನು ಶರಣರ ಲಿಂಗ ಪೂಜೆಗೆ ಹೂಗಳು ತಂದುಕೊಡುವ ಕಾಯಕ ಮಾಡುತ್ತೇನೆ ಎಂದಾಗ ಬಸವಣ್ಣನವರು ಆನಂದದಿಂದ ಮಾದಣ್ಣನನ್ನು ಅಪ್ಪಿಕೊಂಡರು. ಅಷ್ಟೇ ಅಲ್ಲ, ಸಕಲೇಶ ಮಾದರಸನ ಕಡೆಯಿಂದ ಮಾದಣ್ಣ ದಂಪತಿಗಳಿಗೆ ಲಿಂಗ ದೀಕ್ಷೆ ಕೊಡಿಸಿದರು. ಲಿಂಗ ದೀಕ್ಷೆ ಪಡೆದುಕೊಂಡು ಶರಣರಿಗೆ ಹೂಗಳನ್ನು ತಂದುಕೊಡುವ ಕಾಯಕ ಮಾಡುತ್ತಾ ಸತಿಪತಿಗಳು ಆನಂದದಿಂದವಾಗಿದ್ದರು. ಕಾಯಕ ನಿಷ್ಠೆ. ಹೂಗಾರ ಮಾದಣ್ಣನ ಸತ್ಯ ಶುದ್ಧ ಕಾಯಕ ಮಾಡುವಾಗ ಹೂಗಳು ನಾ ಮುಂದು ತಾ ಮುಂದು ಬಂದು ನನ್ನ ಎತ್ತಿಕೋ ನನ್ನ ಎತ್ತಿಕೋ ಎಂದು ಮುಂದೆ ಮುಂದೆ ಬರುತ್ತಿದ್ದವಂತೆ. ಜನಪದಕಾರರು ಹೇಳುತ್ತಾರೆ. ಬಾರೋ ಬಾ ಮಾದಯ್ಯ ಬೇರೊಂದು ಬಗೆಯದಲೆ ಹಾರು ಗುಂಗಿಗಳು ಮುಟ್ಟಿಲ್ಲ ಹೊನ್ನವರಿ ಭೂರಿ ಕೊಯ್ದೆತ್ತು ಶರಣರಿಗೆ. ಜನಪದಕಾರರು ಹೂಗಾರ ಮಾದಯ್ಯನ ಬಗ್ಗೆ ಜನಪದ ಕಾವ್ಯ ರಚಿಸಿ ಇಂದಿಗೂ ಭಕ್ತಿ ಶ್ರದ್ಧೆಯಿಂದ ಮನವನಲ್ಲಾಡಿಸಿ ನೋಡುವೆ ನೀನು, ಧನವನಲ್ಲಾಡಿಸಿ ನೋಡುವೆ ನೀನು, ಇವ ಕಂಜದಿದ್ದಡೆ ಭಕ್ತಿ ಕಂಪಿತ ನೀನು ಎಂಬ ಬಸವವಾಣಿಯಂತೆ ಹೂಗಾರ ಮಾದಣ್ಣನ ಭಕ್ತಿ ನಿಷ್ಠೆ ಇತ್ತು. ಇವನ ಭಕ್ತಿ ಶ್ರದ್ಧೆ ಮೆಚ್ಚಿ ಪರೀಕ್ಷಿಸಬೇಕೆಂದು ಶಿವನೇ ಜಂಗಮ ವೇಷದಲ್ಲಿ ಬಂದ. ಚಳಿಗಾಲದ ವಿಪರೀತ ಚಳಿಯಲ್ಲಿಯೂ ಹೂಗಾರ ಮಾದಣ್ಣನು ಹೂ ಬಿಡಿಸಿಕೊಂಡು ಬುಟ್ಟಿಯಲ್ಲಿ ಹೂಗಳನ್ನು ತುಂಬಿಕೊಂಡು ಹೋಗುತ್ತಿದ್ದ. ಚಳಿ ಜಾಸ್ತಿ ಇರುವುದರಿಂದ ಎಲ್ಲ ಜನರು ಬೆಂಕಿ ಮುಂದೆ ಕಾಸಿಕೊಳ್ಳುತ್ತಾ ಕುಂತಿದ್ದರು. ಆದರೆ ಮಾದಣ್ಣ ಕಾಯಕಕ್ಕೆ ಕುಂದು ಬರದೆ ಚಳಿಯಲ್ಲಿಯೂ ಸಹ ಕಾಯಕ ಮಾಡುತ್ತಿದ್ದ. ಜಂಗಮ ವೇಷದಲ್ಲಿ ಬಂದ ಶಿವ ಹೂಗಾರ ಮಾದಯ್ಯನನ್ನು ತಡೆದು ನಿಲ್ಲಿಸಿ ಕೇಳಿದ, ನಿನ್ನ ಕಷ್ಟ ನೋಡದೆ ನಾನು ಬಂದಿರುವೆ, ನನ್ನ ಕೈಲಾಸಕ್ಕೆ ಕರೆದುಕೊಂಡು ಹೋಗುತ್ತೇನೆ ಎಂದನು. ಶಿವನ ಮಾತುಗಳನ್ನು ಕೇಳಿ ಮಾದಣ್ಣ, ನನಗೆ ಕೈಲಾಸದ ಆಸೆ ತೋರಿಸದೆ ಸುಮ್ಮನೆ ದಾರಿ ಬಿಡು, ನನ್ನ ವೇಳೆ ಹಾಳು ಮಾಡಬೇಡ, ನಿನ್ನ ಮೈಗಳ್ಳರ ಕೈಲಾಸ ನನಗೆ ಬೇಡ, ಶರಣರ ಸೇವೆಯ ಕಾಯಕವೇ ನನಗೆ ದೊಡ್ಡದು ಎಂದು ಹೇಳಿ ಮುಂದೆ ನಡೆದನು. ಶಿವನು ತನ್ನ ನಿಜ ರೂಪಿ ತೋರಿಸಿ, ಹಾಗೆ ಅನ್ನಬೇಡ ಮಾದಣ್ಣ, ನಾನು ನಿನಗೆ ಗಣಪದವಿ ನೀಡುತ್ತೇನೆ, ಒಲ್ಲೆ ಅನ್ನಬೇಡ, ಬಾ ನನ್ನ ಜೊತೆಗೆ ಎಂದು ಒತ್ತಾಯಿಸಿದ. ನಿನ್ನ ಸಗ್ಗಕ್ಕೆ ಹೆಚ್ಚು ನನ್ನ ಕಾಯಕ ಶಿವನೇ, ನನ್ನೀಯಲ್ಲಿ ಸೇವೆ ಶರಣರಿಗೆ ಸಲ್ಲಿಸಲು ಹೊನ್ನ ಬೇಳೆ ನಿಜವು ಜಗದೊಳಗೆ ಮಾದಣ್ಣ ಶಿವನಿಗೆ ಹೇಳುತ್ತಾ, ಓ ಶಿವನೇ, ನನ್ನ ಕೈಲಾಸ ಪದವಿ ಗಣಪದವಿ ನನಗೆ ಯಾವ.
ಜಗದೊಳಗೆ ಮಾದಣ್ಣ ಶಿವನಿಗೆ ಹೇಳುತ್ತಾನೆ, ಓ ಶಿವನೇ, ನಿನ್ನ ಕೈಲಾಸ ಪದವಿ ಗಣಪದವಿ ನನಗೆ ಯಾವುದೂ ಬೇಡ. ಎಲ್ಲಕ್ಕಿಂತ ಮಿಗಿಲು ಕಾಯಕ ಪದವಿ. ನೀನು ಇಲ್ಲಿಯೇ ಇರು, ನನ್ನ ಜೊತೆ ಕಾಯಕ ಮಾಡು. ನಿನ್ನ ಕೈಲಾಸ ಹಾಳು ಬೆಟ್ಟ, ನೀನು ಇಲ್ಲಿ ನನ್ನ ಜೊತೆ ಕಾಯಕ ಮಾಡಿ ದಾಸೋಹ ಮಾಡು ಎಂದು ಶಿವನಿಗೆ ಕಲ್ಯಾಣಕ್ಕೆ ಬರಲು ಒತ್ತಾಯಿಸುತ್ತಾನೆ. ಶಿವನು ಬೆಕ್ಕಸ ಬೆರಗಾಗಿ ನಾಚಿ ಮಾಯವಾಗುತ್ತಾನೆ. ಈ ಘಟನೆಯಿಂದ ಹೂಗಾರ ಮಾದಯ್ಯನ ಕಾಯಕ ನಿಷ್ಠೆ ವ್ಯಕ್ತವಾಗುತ್ತದೆ. ಅದಕ್ಕಾಗಿಯೇ ಶರಣರು ಜನಪದ ಜನಪದರು ಹೂಗಾರ ಮಾದಣ್ಣನನ್ನು ಸ್ತುತಿಸುತ್ತಾರೆ. ಪವಾಡ ಪುರುಷ ಶಿವಶರಣ ಹೂಗಾರ ಮಾದಣ್ಣ. ಹೂಗಾರ ಮಾದಣ್ಣ ಒಂದು ದಿವಸ ರಾತ್ರಿ ಲಿಂಗಪೂಜೆ ಮಾಡುವಾಗ ಅವನ ಪ್ರಾಣಪಕ್ಷಿ ಹಾರಿ ಲಿಂಗದಲ್ಲಿ ಒಂದಾಯಿತು. ಅವನ ಹೆಂಡತಿ ದುಃಖಿಸದೆ ಪಾದೋದಕದಿಂದ ಸ್ನಾನ ಮಾಡಿಸಿ ಭಸ್ಮ ಹಚ್ಚಿ ಕೂಡ್ರಿಸಿ ಮನೆಯಲ್ಲಿ ಕ್ರಿಯಾಸಮಾಧಿ ಅಗೆಯತೊಡಗಿದಳು. ಅಗೆಯುವ ಶಬ್ದಕ್ಕೆ ಮಗ ಲಿಂಗಣ್ಣ ಎದ್ದು ಕುಳಿತ. ಅವ್ವಾ, ಅವರಾತ್ರಿಯಲ್ಲಿ ಏನು ಮಾಡುತ್ತಿರುವಿ? ಈ ಕಡೆ ನೋಡುತ್ತಾನೆ. ಅಪ್ಪ ಸ್ತಬ್ಧವಾಗಿ ಕುಳಿತಿರುತ್ತಾನೆ. ಮಾತನಾಡಿಸಿದರೂ ಮಾತನಾಡುವುದಿಲ್ಲ. ಮುಗ್ಧ ಚಿಕ್ಕ ಮಗುವಿಗೆ ಏನೂ ತಿಳಿಯುವುದಿಲ್ಲ. ಅಮ್ಮ, ಅಪ್ಪ ಮುನಿಸಿಕೊಂಡಿದ್ದಾನೆ, ನೀನು ತಗ್ಗು ತೋಡುತ್ತಿರುವಿಯೇಕೆ ಎಂದು ಪ್ರಶ್ನೆ ಮಾಡುತ್ತಾನೆ. ತಾಯಿ ಹೇಳುತ್ತಾಳೆ, ಮಡಿ ನೀರು ಬೇಕಂತೆ, ಅದಕ್ಕೆ ಬಾವಿ ತೋಡುತ್ತಿರುವೆ ಮಗು, ನೀನು ಸುಮ್ಮನೆ ಮಲಗಿಕೋ ಎಂದು ಹೇಳುತ್ತಾಳೆ. ಮಗುವಿಗೆ ನಿದ್ರೆ ಬರುವುದಿಲ್ಲ. ಅವರಿಗೆ ದೀಕ್ಷೆ ನೀಡಿರುವ ಗುರುಗಳಾದ ಸಕಲೇಶ ಮಾದರಸನ ಮನೆಗೆ ಮಗ ಲಿಂಗಣ್ಣ ಹೋಗಿ ವಿಷಯವೆಲ್ಲ ತಿಳಿಸುತ್ತಾನೆ. ಸಕಲೇಶ ಮಾದರಸರು ಬಂದು, ನಿನ್ನ ಸೇವೆ ಇನ್ನೂ ಕಲ್ಯಾಣದಲ್ಲಿ ಮುಗಿದಿಲ್ಲ ಮಾದಣ್ಣ, ಎಚ್ಚರವಾಗು, ಏಳೇಳು ಮಾದಯ್ಯ ಏಳು, ಲಿಂಗಾರ್ಚನೆಗೆ ಕೇಳಿ ಕೂದು ಕೂಗುವುದಕ್ಕೆ ಜಾವಿಲ್ಲ, ಕಾಯಕ ಕೇಡೆ, ಏಳು ಕಲ್ಯಾಣ ಶರಣರಿಗೆ ಕೂಗಿ ಕರೆಯುತ್ತದೆ. ನಿದ್ರೆಯಿಂದ ಎಚ್ಚರವಾದಂತೆ ಮಾದಣ್ಣ ಎದ್ದು ಕಾಯಕಕ್ಕೆ ಸಿದ್ಧನಾಗುತ್ತಾನೆ. ಹೂಗಾರ ಮಾದಣ್ಣನು ಶಿವನಿಗೆ ಕಾಯಕಕ್ಕೆ ಆಜ್ಞೆ ಮಾಡಿ ಕಾಯಕ ನಿಷ್ಠೆ ಮೆರೆದನು. ಬಸವಣ್ಣನವರ ದರ್ಶನ ಪಡೆದು ಶರಣರಿಗೆ ಅಚ್ಚುಮೆಚ್ಚಾಗಿ ಬಾಳಿದನು. ಅವನ ವಚನಗಳು ಬರೆದಿರಬಹುದು, ಆದರೆ ಇಲ್ಲಿಯವರೆಗೆ ಒಂದು ವಚನ ಸಿಕ್ಕಿರುವುದಿಲ್ಲ. ಆದರೆ ಜನಪದಕಾರರು ಹೂಗಾರ ಮಾದಣ್ಣನ ಚರಿತ್ರೆ ಚಾರಿತ್ರ್ಯ ಇಂದಿಗೂ ಉಳಿಸಿಕೊಂಡು ಬಂದಿದ್ದಾರೆ. ಹೂಗಾರ ಮಾದಯ್ಯನ ಚರಿತ್ರೆ ಕೇಳಿದರೆ ಒಕ್ಕಲಿಗನ ರಾಶಿ ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ಹೂಗಾರ ಮಾದಣ್ಣ ಪರಂಪರೆಯನ್ನು ಮುಂದೆ ನಡೆಸುವ ಹೂಗಾರ ಜನಾಂಗ ಇಂದಿಗೂ ಕರ್ನಾಟಕ, ಮಹಾರಾಷ್ಟ್ರದಲ್ಲಿ ಇದ್ದಾರೆ. ಹೂಗಾರ ಒಂದು ಜಾತಿ ಇಲ್ಲ, ಅದೊಂದು ವೃತ್ತಿ ಕಾಯಕವಾಗಿದೆ. ಹೂಗಾರ ಸಮಾಜಕ್ಕೆ ವಿಶ್ವಗುರು ಬಸವಣ್ಣನವರು ಹಾಗೂ ಹೂಗಾರ ಮಾದಣ್ಣನವರು ಮೂಲ ಪುರುಷರು. ಹೂಗಾರ ಸಮಾಜ ಶರಣ ಪರಂಪರೆಯ ಒಂದು ಬಳ್ಳಿ. ಅದಕ್ಕಾಗಿ ಅವರು ಸಂಸ್ಕೃತಿಯನ್ನು ಅಳವಡಿಸಿಕೊಳ್ಳುವ ಮೂಲಕ ಹೂಗಾರ ಮಾದಣ್ಣರಿಗೆ ಗೌರವವನ್ನು ಸಲ್ಲಿಸಬೇಕು. ಈ ಲೇಖನವನ್ನು ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವ ಕಲ್ಯಾಣ್ ಅವರ ಲೇಖನ.